ನಮಸ್ಕಾರ ವೀಕ್ಷಕರೇ. ಇವತ್ತೇನಪ್ಪ ಅಂತಂದರೆ ಒಂದು ವಿಷಯ ಮಾತಾಡಬೇಕು ಅಂತ ಅನ್ನಿಸ್ತು. ಏನಂದರೆ, ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ HD Kumaraswamy ಅವರು ಭದ್ರಾವತಿಯ VISL ಒಂದು ಏನು ಇಂಡಸ್ಟ್ರಿ ಏನಿದೆ, ಒಂದು ಕಂಪನಿ, ಅದಕ್ಕೆ ಒಂದಷ್ಟು ಮರುಜೀವವನ್ನು ಕೊಡಬೇಕಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೊಂದೆರಡು ತಿಂಗಳಲ್ಲಿ DPR ಅನ್ನು ರೆಡಿ ಮಾಡಿ ಸುಮಾರು 8,000 ರಿಂದ 10,000 ಕೋಟಿ ರೂಪಾಯಿಗಳ ಹೂಡಿಕೆಯನ್ನು ಮಾಡಿ ಆ ಒಂದು ಕಂಪನಿಯನ್ನು ಮತ್ತೆ ಮರುಜೀವ ಕೊಡಬೇಕು ಅನ್ನುವಂಥ ಒಂದು ಪ್ರಯತ್ನ. ಹಾಗೆ VISLಗೆ ಕುದುರೆಮುಖದಿಂದ ಅಲ್ಲಿಂದ ಓರ್ ಸಪ್ಲೈ ಆಗ್ತಾಯಿತ್ತು. ಕಬ್ಬಿಣದ ಅದಿರು ಏನಿತ್ತು, ಅದಕ್ಕೇನೆಲ್ಲ ಮೆಟೀರಿಯಲ್ಸ್, ರಾ ಮೆಟೀರಿಯಲ್ಸ್ ಬೇಕಾಗಿತ್ತು ಕಬ್ಬಿಣವನ್ನು ತಯಾರಿಸಲಿಕ್ಕೆ, ಆ ರಾ ಮೆಟೀರಿಯಲ್ಸ್ ಅಲ್ಲಿಂದ ಸಪ್ಲೈ ಆಗ್ತಾಯಿತ್ತು. ಸೊ ಅದರ ಕಾಂಟ್ರಾಕ್ಟ್ ಮುಗಿದಿದೆ. ಸೊ ಏನೇ ಇರಲಿ, ಈಗ ನೋಡಿ ಜಿಂದಾಲ್ ಅಥವಾ ಬೇರೆ ಕಂಪನಿನ ತಗೊಳ್ಳಿ, ಬೇರೆ ಕಡೆಯಿಂದ ಅದರ ಓರ್ನ ತಗೋತಾ ಇದೆ, ಅದಿರನ್ನು ತಗೋತಾ ಇದೆ, ಪರ್ಚೇಸ್ ಮಾಡ್ತದೆ, ತರಿಸ್ಕೋತಾರೆ, ಕಲ್ಲಿದ್ದಲು ಸಿಗ್ತದೆ. ಅದನ್ನು ಬಳಸ್ಕೊಂಡು ಆ ಕಂಪನಿಗಳು ವ್ಯಾಪಾರವನ್ನು ಮತ್ತು ಅದರಿಂದ ಲಾಭವನ್ನು ಗಳಿಸ್ತಾ ಇದ್ದಾರೆ. ಸೊ ಆಗಿದ್ದಾಗ VISLಗೂ ಅದು ಸಾಧ್ಯ, ಒಂದು ಸರ್ಕಾರಿ ಸ್ವಾಮ್ಯದ ಕಂಪನಿಗಳಿಗೂ ಅದು ಸಾಧ್ಯ ಅಂತಕ್ಕಂಥದ್ದು ಒಂದು ವಿಷಯ. ಸೊ ಯಾಕಂತಂದರೆ ನೋಡಿ, ಇವತ್ತು ಕಬ್ಬು ಮತ್ತು ಉಕ್ಕು ಅಂತ ಬಂದಾಗ ಇವತ್ತು ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಅದು. ಬೇರೆ ಬೇರೆ ಕಂಪನಿಗಳನ್ನು ನೋಡಿ, ಟಾಟಾ, ಜಿಂದಾಲ್, ಈ ಕಂಪನಿಗಳೆಲ್ಲವೂ ಇವತ್ತು ಉಕ್ಕು ಅಥವಾ ಕಬ್ಬಿಣವನ್ನು ಉತ್ಪಾದನೆ ಮಾಡಿ ದೇಶದಾದ್ಯಂತ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ ಆದರೆ, ಅವರಿಗೆ ಅದು ಸಾಧ್ಯವಾಗುತ್ತೆ ಅನ್ನೋದಾದರೆ, ಸುಮಾರು 100 ವರ್ಷಗಳಕ್ಕೂ ಮುಂಚೆ ಬಂದಂತಹ ನಮ್ಮ VISL, Visvesvaraya Iron and Steel Limited, ಅದಕ್ಕೆ ಒಂದು ಗೌರ್ಮೆಂಟ್ನ ಕಂಪನಿ, ಅದಕ್ಕೆ ಯಾಕೆ ಸಾಧ್ಯ ಆಗಲ್ಲ? ಯಾಕೆ ಭಾಳ ಉತ್ತುಂಗದಲ್ಲಿ ಮೆರೆದಂಥ ಟಾಟಾ ಒಟ್ಟಿಗೆ ಅಥವಾ ಬೇರೆ ಬೇರೆ ಕಂಪನಿಗಳು ಏನು ಬಂದಿದ್ದಾವೆ ಅದರೊಟ್ಟಿಗೆ ಒಂದು ಕಾಂಪಿಟೇಷನ್ ಮಾಡಿ ಗೆದ್ದು ಒಳ್ಳೆಯ ಉತ್ಪಾದನೆಯನ್ನು ತೋರಿಸಿ ಸಾವಿರಾರು ಕುಟುಂಬಗಳಿಗೆ ಅದು ಜೀವನಾಡಿಯಾಗಿದ್ದಂಥದ್ದು. ಈ ಮುಂಚೆ ಒಂದು ನಾನು ವಿಡಿಯೋ ಮಾಡಿದ್ದೆ, ಯಾವುದು MPM, Mysuru paper mills, paper ಫ್ಯಾಕ್ಟ್ರಿಯ ಬಗ್ಗೆ. ಅದು ಸಹ ಅದು ಅವನತಿ ಆಗಿದೆ, 2016ರಲ್ಲಿ ಮುಚ್ಚೋಗಿದೆ. ಸೊ ಇದು ಸಹ VISL ಅದೇ ಅವನತಿಗೆ ಬಂದು ಭಾಳ ಕಡಿಮೆ ಪ್ರೊಡಕ್ಷನನ್ನು ಇತ್ತು ಈಗ. ಸೊ ಅದಕ್ಕಾಗಿ ಕುಮಾರಸ್ವಾಮಿ ಅವರು, ಸಚಿವರಾಗಿರ್ತಕ್ಕಂಥ, ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಈ ವಿಚಾರದ ಬಗ್ಗೆ, ಭದ್ರಾವತಿ ಈ ಫ್ಯಾಕ್ಟ್ರಿಯ ಬಗ್ಗೆ, VISL ಫ್ಯಾಕ್ಟ್ರಿಯ ಬಗ್ಗೆ ಮಾತಾಡ್ತಾ ಇದ್ರು ಮುಂಚಿನಿಂದನೂ. ಮರುಜೀವ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ಅಥವಾ ಅದಕ್ಕೆ ಮತ್ತಷ್ಟು ಉತ್ತೇಜನ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ. ಸೊ ಈಗ ಸುಮಾರು 8,000 ರಿಂದ 10,000 ಕೋಟಿಯಷ್ಟು ಹೂಡಿಕೆ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತಕ್ಕಂಥದ್ದು.
ಮಾನ್ಯ ಪ್ರಧಾನಮಂತ್ರಿಯವರನ್ನು ಅವರ ಒಂದು ಉದ್ದೇಶದಂತೆ ಈ ಥರದ ಕಂಪನಿಗಳಿಗೆ, ಫ್ಯಾಕ್ಟ್ರಿಗಳಿಗೆ ಉತ್ತೇಜನ ಕೊಡಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಅದು ಸಫಲವಾಗಲಿ, ಮುಂದಿನ ದಿನಗಳಲ್ಲಿ ಅದು ಒಳ್ಳೆಯ ಮರುಹುಟ್ಟನ್ನು ಪಡೆದು ಒಳ್ಳೆಯ ರೀತಿಯಲ್ಲಿ ಆಗಲಿ, ಕಂಪನಿ ಮುಂದೆ ನಡ್ಕೊಂಡು ಹೋಗಲಿ. ಎಷ್ಟೋ ಜನರಿಗೆ ಏನದು ಜೀವನ ಕೊಟ್ಟಂತಹ ಈ ಕಂಪನಿ ಮತ್ತಷ್ಟು ಉಜ್ವಲ ಭವಿಷ್ಯವನ್ನು ಕಾಣಲಿ ಅಂತಕ್ಕಂಥದ್ದು. ಇದು ಸಾಧ್ಯವಾಗಬೇಕು. ಯಾಕೆಂತಂದರೆ ಎಂತೆಂತಹ ಕಂಪನಿಗಳು ಇವತ್ತು ನೋಡಿ, ಕಬ್ಬಿಣ ಎಷ್ಟು ಬಳಕೆಯಲ್ಲಿದೆ ಅಂತಕ್ಕಂಥದ್ದು. ಕೇವಲ ಪ್ರೈವೇಟ್ ಕಂಪನಿಗಳೇ ಅಥವಾ ಖಾಸಗಿಯವರೇ ಅದನ್ನು ಯಾಕೆ ಓನ್ ಮಾಡಿ ಇಟ್ಕೋಬೇಕು ಅಂತಕ್ಕಂಥದ್ದು, ಸರ್ಕಾರಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಸೊ ಬೇಡಿಕೆ ಇರುವಾಗ ಅದನ್ನು ಉಳಿಸಿಕೊಳ್ಳುವಂತಹ, ಬೆಳೆಸುವಂತಹ ಒಂದು ಕೆಲಸ ಆಗಲಿ ಅಂತಕ್ಕಂಥದ್ದು ಒಂದು ನಮ್ಮ ಎಲ್ಲರ ಒಂದು ಆಕಾಂಕ್ಷೆ. ಸೊ ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮುನ್ನಡೀತಾ ಇದೆ. ಕುಮಾರಸ್ವಾಮಿಯವರು ಇದಕ್ಕೆ ಭಾಳ ಒಂದು ಏನದು ಕಾಳಜಿಯನ್ನು ತಗೊಂಡು ಮುಂದುವರಿತಾ ಇರ್ತಕ್ಕಂಥದ್ದು. ಏಕೆಂದರೆ ಭದ್ರಾವತಿಯ ಜನರಿಗೆ ಅದರ ಪರಿಚಯ ಚೆನ್ನಾಗಿರ್ತದೆ, ಅಥವಾ ಅಲ್ಲಿಯ ಎಂಪ್ಲಾಯೀಸ್ ಯಾರಾಗಿದ್ದರು, ಯಾರೆಲ್ಲ ಅಲ್ಲಿ ಕೆಲಸ ಮಾಡಿದ್ದಾರೆ. ಯಾಕೆಂದರೆ ನಾನು ಸಣ್ಣವನಿದ್ದಾಗ, ಅಂದರೆ ಹೈಸ್ಕೂಲ್ನ ಸಮಯದಲ್ಲಿ ಅಲ್ಲಿಗೆ ನನಗೆ ಒಮ್ಮೆ ಕರ್ಕೊಂಡು ಹೋಗಿದ್ದರು ಸ್ಕೂಲ್ ಕಡೆಯಿಂದ. ಅಲ್ಲಿಯ ಬ್ಲಾಸ್ಟ್ ಫರ್ನೆಸ್ಸು, ಅಲ್ಲಿ ಕಬ್ಬಿಣ ಹೇಗೆ ತಯಾರಾಗ್ತದೆ, ಉಕ್ಕು ಹೇಗೆ ತಯಾರಾಗ್ತದೆ, ಅದನ್ನು ಹೇಗೆ ತಯಾರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ಒಂದು ಸ್ಟಡಿ ವಿಸಿಟನ್ನು ಕರ್ಕೊಂಡು ಹೋಗಿದ್ರು. ಅಲ್ಲೇ ಓದಿದ್ರಿಂದ ನಾವು ಭಾಳ ಚೆನ್ನಾಗಿದೆ, ಬಹಳ ದೊಡ್ಡ ಕಂಪನಿ. ಸೊ ಅದರೊಟ್ಟಿಗೆ ಅದರ ಪಕ್ಕದಲ್ಲೇ ಇರ್ತಕ್ಕಂಥ MPM company, ಅದನ್ನು ಸಹ ಒಂದು ಇದೇ ರೀತಿಯಾಗಿ ಬೆಳವಣಿಗೆ ಮಾಡಲಿಕ್ಕೆ ಸಾಧ್ಯನಾ, ಉತ್ತೇಜನ ಕೊಡಲಿಕ್ಕೆ ಸಾಧ್ಯನಾ ಅಂತಕ್ಕಂಥದ್ದನ್ನು ನೋಡಬಹುದು. ಸೊ ಈ ನಿಟ್ಟಿನಲ್ಲಿ ಭದ್ರಾವತಿಯ ಜನರಿಗೆ, ಶಿವಮೊಗ್ಗ ಜಿಲ್ಲೆಯ ಜನರಿಗೆ ಅಥವಾ ಕರ್ನಾಟಕದ ಜನರಿಗೆ ಈ ಒಂದು ಹಳೆಯ ಉದ್ಯಮ, ರಾಜರ ಕಾಲದಲ್ಲಿ ಮೈಸೂರು ಡೈನಸ್ಟಿಯ ಇದರಲ್ಲಿ ಹೇಗೆ ಈ ಒಂದು ಕಂಪನಿ ಬಂತು ಅಂತಹ ಒಂದು ಇತಿಹಾಸ ಇರತಕ್ಕಂಥ ಈ ಒಂದು ಕಂಪನಿ ಅದಕ್ಕೆ ಹೇಗೆ ಮುಂದುವರಿತದೆ ಅಂತಕ್ಕಂಥದ್ದು. ಸೊ ಯಾಕಂದರೆ ಈ ಎರಡೂ ಕಂಪನಿಗಳಿಲ್ಲದೆ ಅಲ್ಲಿಯ ಭದ್ರಾವತಿಯ ಬೆಳವಣಿಗೆಯು ಭಾಳ ಕುಂಠಿತ ರೀತಿಯಲ್ಲಿ ಅಥವಾ ಯಾವುದೇ ಬದಲಾವಣೆ ಇಲ್ಲದಿರೋ ರೀತಿಯಲ್ಲಿ ಆಗಿಬಿಟ್ಟಿದೆ. ಸೊ ಈ ಒಂದು ಪ್ರಯತ್ನ, ಕೇಂದ್ರ ಸರ್ಕಾರದ ಪ್ರಯತ್ನ, ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿಯವರ ಈ ಒಂದು ಪ್ರಯತ್ನ ಮುಂದಿನ ದಿನಗಳಲ್ಲಿ ಹೇಗೆ ಅದು ಭದ್ರಾವತಿಗೆ, ಆ ನಗರಕ್ಕೆ, ಆ ಭದ್ರಾವತಿಯ ಒಳಗಿರತಕ್ಕಂತಹ ನ್ಯೂ ಟೌನ್ ಅಂತ ಒಂದಿದೆ, old town, new town, paper town, ಈ ಥರದ ಒಂದು ಏರಿಯಾಗಳಿದ್ದಾವೆ. ಅದು ಹೇಗೆ ಮತ್ತೆ ಅದು ಮರುಜೀವನ ಪಡ್ಕೊಳ್ತದೆ, ಆ ಗತವೈಭವಕ್ಕೆ ಮತ್ತೆ ಹೇಗೆ ಹೋಗುತ್ತೆ ಅಂತಕ್ಕಂಥದ್ದನ್ನು ವೈಯಕ್ತಿಕವಾಗಿ ಸಹ ನಾನು ಕಾದು ನೋಡ್ತಾ ಇದ್ದೀನಿ. ಅದು ಮುಂದಿನ ದಿನಗಳಲ್ಲಿ ಹೇಗೆ ಬೆಳವಣಿಗೆ ಆಗುತ್ತೆ ಆ ಒಂದು ವೈಭವ ಮತ್ತೆ ಬರಬೇಕು ಅಂತಕ್ಕಂಥದ್ದನ್ನು ನಾನು ಸಹ ಭಾಳ ಬೆರಗುಗಣ್ಣಿನಿಂದ ನೋಡಲಿಕ್ಕೆ ಕಾಯ್ತಾ ಇದ್ದೇನೆ ಅಂತಕ್ಕಂಥದ್ದು. ಸೊ ಇದು ಇವತ್ತಿನ ನನ್ನ ಮಾತುಗಳು. ಭದ್ರಾವತಿಯ ಜನರಿಗೆ ಒಳ್ಳೆಯದಾಗಲಿ, MPM ಫ್ಯಾಕ್ಟ್ರಿಗೂ ಒಳ್ಳೆಯದಾಗಲಿ, VISL factory ಮತ್ತೆ ಅದರ ವೈಭವವನ್ನು ಮರುಕಳಿಸಲಿ ಅಂತಕ್ಕಂಥದ್ದು. ಧನ್ಯವಾದಗಳು.